ಎಲ್ಲರಿಗೂ ನಮಸ್ಕಾರ. ಗುರು ಪೂರ್ಣಿಮೆಯ ಶುಭಾಶಯಗಳು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಹಿರಿಯ ದಾಸರು ಹೇಳಿದ್ದಾರೆ. ಹಾಗೇನೆ ಗುರಿ ಮತ್ತೆ ಗುರು ಇಲ್ಲದವರು ಕೂಡ ಅವರ ಲೈಫ್ ಇನ್ಕಂಪ್ಲೀಟ್ ಅಂತ ಆಗತ್ತೆ.
ಗುರುಗಳು ನಮ್ಮ ಗುರುಗಳು.
ನಮ್ಗೆಲ್ಲರಿಗೂ ನಮ್ಮ ಅದೃಷ್ಟ ಅಂತ ಹೇಳೋದಾದ್ರೆ ನಮ್ಗೆ ಬಸವರಾಜ್ ಸರ್ ಅಂತಹ ಗುರುಗಳು ದೊರಕಿದ್ದಾರೆ. ಯಾಕೆಂದ್ರೆ ನಮ್ಮೊಳಗಡೆ ಏನೇ ಶಕ್ತಿ ಇದ್ರೂ ಅದಕ್ಕೆ ಕೀಲಿ ಕೈ ಕೊಡುವಂತಹ ಒಬ್ಬ ಗುರು ಬೇಕು. ಅಂತ ಗುರು ನಮ್ಗೆಲ್ಲರಿಗೂ ದೊರಕಿದ್ದಾರೆ, ಅದು ನಮ್ಮೆಲ್ಲರಿಗೂ ಅದೃಷ್ಟ. ಈ ಸಂದರ್ಭದಲ್ಲಿ ನಾನು ಇನ್ನೊಂದು ಏನ್ ಹೇಳ್ಬೇಕು ಅಂತ ಅನ್ಕೊಂಡ್ರೆ, ನಮ್ಮಲ್ಲಿರೋ ಶಕ್ತಿಯನ್ನ ಉಪಯೋಗಿಸ್ಕೊಂಡು ನಮ್ಗಿರೋ ತೊಂದ್ರೆನ ನಾವು ನಿವಾರಿಸ್ಕೊಳ್ಳೋ ಅಂತಹ ಒಂದು ಅದ್ಭುತವಾದ ಕಲೆನ ನಮ್ಗೆ ಗುರುಗಳು ಹೇಳ್ಕೊಟ್ಟಿದ್ದಾರೆ. ಇದನ್ನ ಉಪಯೋಗಿಸ್ಕೊಂಡು ನಮ್ಮ ಸಮಾಜಕ್ಕೆ, ನಮ್ಮ ಸುತ್ತಮುತ್ತಲಿನ ನಮ್ಮ ಫ್ಯಾಮಿಲಿ, ನಮ್ಮ ಫ್ರೆಂಡ್ಸ್ ಇವ್ರುಗಳಿಗೆಲ್ಲರಿಗೂ ಸಹಾಯ ಮಾಡುವಂತ ಶಕ್ತಿನ ನಮ್ಗೆ ಕೊಟ್ಟಿದ್ದಾರೆ. ಯಾಕೆಂದ್ರೆ ನಾವು ಅವ್ರಿಗೆ ಏನೇ ಹಣ ಕೊಟ್ರು ಅದು ಲೆಕ್ಕಕ್ಕೆ ಬರೋದಿಲ್ಲ, ಆದ್ರೆ ಆ ನೋವನ್ನ ಕಡಿಮೆ ಮಾಡುವಂತಹ ಒಂದು ಶಕ್ತಿನ ನಮ್ಗೆ ಕೊಡ್ತಾ ಇದ್ದಾರೆ ಈ ಒಂದು ಅದ್ಭುತವಾದ ಚಿಕಿತ್ಸಾ ವಿಧಾನ ಹೇಳ್ಕೊಟ್ಟು. ಯಾಕೆಂದ್ರೆ ನಾವಿಲ್ಲಿ ಯಾರಿಗೂ ತೊಂದ್ರೆ ಮಾಡಲ್ಲ, ಯಾರಿಗೂ ಅನ್ಯಾಯ ಮಾಡಲ್ಲ, ಮತ್ತೆ ಅವರ ಶಕ್ತಿಯನ್ನ ಉಪಯೋಗಿಸ್ಕೊಂಡು ಅವರ ತೊಂದ್ರೆನ ನಾವು ನಿವಾರಿಸ್ತೀವಿ. ನಮ್ಗೆ ಈ ಅದ್ಭುತವಾದಂತಹ ಒಂದು ಕಲೆನ ಹೇಳ್ಕೊಟ್ಟಂತಹ ಬಸವರಾಜ್ ಸರ್ ಅವ್ರುಗಳಿಗೆ ಅನಂತ ಅನಂತ ಧನ್ಯವಾದಗಳು, ನಮಸ್ಕಾರಗಳು.
ಗುರುಗಳು ನಮ್ಮ ಗುರುಗಳು.